ಶ್ರೀಮತಿ ನಾಗರತ್ನ ಚಂದ್ರಶೇಖರ್ ಅವರ ಕಥಾಸಂಕಲನ ಮಾವು ಬೇವು, ಅದರಿಂದ ಆಯ್ದ ಕಥೆ ಮಿಸ್ ತಾರಿಣಿ. ಕಥೆಯ ಧ್ವನಿ ಪ್ರಸ್ತುತಿ ಶ್ರೀಮತಿ ನಾಗರತ್ನ ಚಂದ್ರಶೇಖರ್, ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ಮಾವು ಬೇವು ಕಥಾ ಸಂಕಲನದಿಂದ ಎರಡನೇ ಕಥೆ ಮಿಸ್ ತಾರಿಣಿ. ಮುಖ್ಯ ರಸ್ತೆ ಬಿಟ್ಟು ಕಾರು ಬಲಕ್ಕೆ ತಿರುಗಿ ಸ್ವಲ್ಪ ದೂರ ಸಾಗಿ ಪುಟ್ಟದಾದರೂ ಆಕರ್ಷಕವಾದ ಕಟ್ಟಡದ ಮುಂದೆ ನಿಂತಿತು. ಪಾರ್ಕಿಂಗ್ ಮಾಡಲು ಸುಲಭವಾಗಿ ಜಾಗ ಸಿಕ್ಕಿದಾಗ ಖುಷಿಯಿಂದಲೇ ವ್ಯಾನಿಟಿ ಬ್ಯಾಗ್ ಹಿಡಿದು ಕಾರಿನ ಬಾಗಿಲು ಹಾಕಿದ ತಾರಿಣಿ ಕಟ್ಟಡದೊಳಗೆ ಲಗುಬಗೆಯಿಂದ ಹೆಜ್ಜೆ ಹಾಕಿದಳು. ಗಡಿಯಾರ ನೋಡಿಕೊಂಡಳು. ಸರಿಯಾಗಿ ಆರು ಗಂಟೆ. ನೋಡಿದರೆ ಕ್ಯೂ ದೊಡ್ಡದಾಗೇ ಇದೆ. ಕನಿಷ್ಠ ನಲವತ್ತರಿಂದ ಐವತ್ತು ನಿಮಿಷಗಳಾದರೂ ತನ್ನ ಸರದಿಗಾಗಿ ಕಾಯಬೇಕಾಗುತ್ತದೆ ಎಂದುಕೊಂಡಳು. ಎದುರು ಸಾಲಿನಲ್ಲಿ ಕುಳಿತ ಪ್ರೊಫೆಸರ್ ಇಂದ್ರಜಿತ್ ಇವಳತ್ತ ನೋಡಿ ಕೈ ಎತ್ತಿ ವಿಶ್ ಮಾಡಿದರು. ಮೆಟರ್ನಿಟಿ ಕ್ಲಿನಿಕ್ನಲ್ಲಿ ಪ್ರೊಫೆಸರ್ ಇರುವುದನ್ನು ಕಂಡು ಆಶ್ಚರ್ಯವೂ ಆಯಿತು. ಕುತೂಹಲ ತಡೆಯಲಾರದೆ ಏನ್ ಸಾರ್ ನೀವು ಇಲ್ಲಿ? ಪ್ರಶ್ನಿಸಿಯೇ ಬಿಟ್ಟಳು. ನನ್ನ ಮಗಳು ಕುಮುದಳಿಗೆ ಇದೇ ನರ್ಸಿಂಗ್ ಹೋಂನಲ್ಲಿ ಮೊನ್ನೆ ಡೆಲಿವರಿ ಆದದ್ದು. ಡಾಕ್ಟರ್ ಜಯಶ್ರೀನ ನೋಡಲು ಕಾಯ್ತಾ ಇದ್ದೀನಿ ಎಂದರು. ಓ ಕಂಗ್ರಾಟ್ಸ್, ಅಜ್ಜ ಆದಿರಿ. ತಾಯಿ ಮಗು ಹೇಗಿದ್ದಾರೆ? ಬನ್ನಿ, ಇಲ್ಲೇ ಪಕ್ಕದ ಬಿಲ್ಡಿಂಗ್ನಲ್ಲೇ ಇದ್ದಾಳೆ. ಡಾಕ್ಟರ್ ಜಯಶ್ರೀ ನಮ್ಮನ್ನು ಕರೆಯುವಷ್ಟರಲ್ಲಿ ಹೋಗಿ ಬರೋಣ ಬನ್ನಿ. ಇಂದ್ರಜಿತ್ ಆಹ್ವಾನವನ್ನು ತಳ್ಳಿಹಾಕುವಂತಿಲ್ಲ. ಪರಿಚಯದವರು, ಮೇಲಾಗಿ ಒಂದೇ ಕಡೆ ಕೆಲಸ ಮಾಡುವ ಸಹೋದ್ಯೋಗಿಗಳು ಬೇರೆ. ಕುಮುದಳ ತೊಡೆಯ ಮೇಲಿದ್ದ ಪುಟ್ಟ ದಂತದ ಗೊಂಬೆಯಂತಹ ಮಗುವನ್ನು ಕಂಡು ತಾರಿಣಿಯಲ್ಲಿ ಯಾವುದೋ ಅವ್ಯಕ್ತ ಉದ್ವೇಗ, ತುಡಿತಗಳ ಸಂಚಲನೆಯುಂಟಾಯಿತು. ಆ ಪುಟ್ಟ ಕಂದನ ಹಸಿ ಹಸಿಯಾದ ಕೈ ಬೆರಳುಗಳನ್ನು ಸವರಿದಾಗ ಮಾತೃತ್ವದ ಸಂವೇದನೆ ಒಳಗೊಳಗೇ ಆಗುತ್ತಿದೆ ಅನಿಸಿತು. ಕುಮುದ, ನಿನ್ನ ಮಗ ತುಂಬ ಮುದ್ದಾಗಿದ್ದಾನೆ. ನಿನ್ನ ಹಾಗೇ ಇದ್ದಾನೆ ಅನ್ಸುತ್ತೆ ಅಲ್ವೇ? ಇಲ್ಲ ಆಂಟಿ, ಇವನು ಎಲ್ಲ ಅಜ್ಜಿಯನ್ನೇ ಹೊತ್ತಿದ್ದಾನೆ. ಅಮ್ಮ ಈಗ ಇದ್ದಿದ್ರೆ ಎಷ್ಟು ಸಂತೋಷ ಪಡ್ತಿದ್ರೋ. ನಮಗೆ ಅದೃಷ್ಟ ಇಲ್ಲ ಅಷ್ಟೆ. ಕುಮುದಳ ಮಾತು ತೀರಿಹೋದ ಅಮ್ಮನ ನೆನಪಿನಿಂದ ಭಾರವಾಗಿತ್ತು. ಮೊಮ್ಮಗ ಹುಟ್ಟಿದ ಮೇಲೆ ಅಪ್ಪ ತುಂಬ ಸಂತೋಷವಾಗಿದ್ದಾರೆ ಆಂಟಿ. ಮೂರು ವರ್ಷಗಳಲ್ಲಿ ಮೊದಲ ಸಾರಿ ಅವರು ಇಷ್ಟೊಂದು ಸಂಭ್ರಮ ಪಡುತ್ತಿರುವುದನ್ನು ನೋಡಿ ನಮಗೂ ಸಮಾಧಾನವಾಗಿದೆ. ಆದರೆ ನಾನು ಮತ್ತೆ ಸ್ಟೇಟ್ಸ್ಗೆ ಹೋದರೆ ಅಪ್ಪ ಒಂಟಿಯಾಗಿ ಬಿಡುತ್ತಾರೆ ಅನ್ನೋದೇ ಚಿಂತೆ. ಅಪ್ಪನನ್ನು ನಿನ್ನ ಜೊತೆ ಸ್ವಲ್ಪ ದಿವಸ ಕರ್ಕೊಂಡು ಹೋಗು ಕುಮುದಾ. ಅವರಿಗೂ ಮೊಮ್ಮಗನ ಜೊತೆ ಇದ್ದ ಹಾಗಾಗುತ್ತೆ.
ಹಾಗೇ ಅಂದ್ಕೊಂಡಿದ್ದೀನಿ ಆಂಟಿ, ಆದರೆ ಅವರು ನಾನು ರಿಟೈರ್ಡ್ ಆದಮೇಲೆ ಬರ್ತೀನಿ, ಈಗ ಬೇಡ ಅಂತ ಹಠ ಮಾಡ್ತಾ ಇದ್ದಾರೆ. ಪ್ರೊಫೆಸರ್ ಇಂದ್ರಜಿತ್ ಕಡೆ ತಾರಿಣಿ ನೋಡಿದಾಗ ಅವರ ಮುಖದಲ್ಲೊಂದು ಸಂತೃಪ್ತಿಯ ನಗು ಇತ್ತು. ಕಳೆದ ಮೂರು ವರ್ಷಗಳಿಂದ ಒಂಟಿಯಾಗೇ ಕಾಲ ಕಳೆಯುತ್ತಿದ್ದಾಗ ಇದ್ದ ಉದಾಸೀನ, ನಿರ್ಲಿಪ್ತತೆ ಈಗ ಕಾಣುತ್ತಿರಲಿಲ್ಲ. ಈ ಸಂಸಾರದ ಬಂಧನ ಎಷ್ಟೊಂದು ವಿಚಿತ್ರ ಅನಿಸಿತು ತಾರಿಣಿಗೆ. ಕಳೆದ ಅನೇಕ ವರ್ಷಗಳಿಂದ ತಾನು ಸಂಸಾರದಲ್ಲಿ ಯಾರಿಗೂ ಅಂಟಿಕೊಳ್ಳದೆ ಒಂಟಿಯಾಗೇ ಇದ್ದವಳು. ತಂದೆ ತಾಯಿಗಳ ರಕ್ಷಣಾ ಕವಚ ಕಳಚಿಕೊಂಡು ಗಂಡ ಮಕ್ಕಳ ಗೊಡವೆ ಬೇಡವೆಂದು ಸರ್ವ ಸ್ವತಂತ್ರಳಾಗಿ ಸ್ವಂತ ದುಡಿಮೆಯಿಂದ ತನಗೊಂದು ಗಟ್ಟಿ ವ್ಯಕ್ತಿತ್ವವನ್ನು ಕಟ್ಟಿಕೊಂಡವಳು. ಅವಳ ಬದುಕಿನಲ್ಲಿ ಗಂಡಿನ ಆಕರ್ಷಣೆ, ಮಕ್ಕಳ ಮೋಹದ ಮಾತುಕತೆಗಳು ಬಂದೇ ಇಲ್ಲವಂತಲ್ಲ. ಆದರೆ ಅವುಗಳಿಗೆ ಅವಳು ಸೋತು ಶರಣಾಗದೆ ಉಳಿಯುವ ಸಾಹಸವನ್ನು ಇದುವರೆಗೂ ಯಶಸ್ವಿಯಾಗಿ ಮಾಡಿಕೊಂಡು ಬಂದಿದ್ದಳು. ಕುಮುದಳ ಪುಟ್ಟ ಮಗು ಅವಳ ಸುಪ್ತತನ ಸುಪ್ತ ಮನದ ತಾಯ್ತನದ ಬಯಕೆಯನ್ನು ಕ್ಷಣ ಬಡಿದೆಬ್ಬಿಸಿತೇನೋ ನಿಜ. ಆದರೆ ತಾರಿಣಿಯ ವಯಸ್ಸು ಮನಸ್ಸುಗಳೆರಡೂ ಅಂಥ ಸ್ಪಂದನೆಗಳಿಗೆ ತೆರೆದುಕೊಳ್ಳುವುದನ್ನು ಮರೆತೇ ಬಿಟ್ಟಿದ್ದವು. Tarini, oh I am sorry, ನೀನು ಈ ವಿಷಯವನ್ನು ಹೇಗೆ ತಗೋತೀಯೋ ಗೊತ್ತಿಲ್ಲ. ಆದರೆ ನಿನ್ನ ಗೆಳತಿಯಾಗಲ್ಲದಿದ್ದರೂ ವೈದ್ಯೆಯಾಗಿ ನಾನು ನಿನಗೆ ಕೆಲ ಸಂಗತಿಗಳನ್ನು ತಿಳಿಸಲೇಬೇಕು. ಡಾಕ್ಟರ್ ಜಯಶ್ರೀ ತಾರಿಣಿಯ ಕೈಗೆ ಅವಳ ತಪಾಸಣೆಯ ಫಲಿತಾಂಶದ ಕಾಗದಗಳ ಕಟ್ಟನ್ನು ಕೊಡುತ್ತಾ ಹೇಳುತ್ತಿದ್ದಳು. ತಾರಿಣಿ ನಕ್ಕಳು. ಜಯ, ಚಿಕ್ಕಂದಿನಿಂದ ನೀನು ನನ್ನನ್ನು ನೋಡ್ತಲೇ ಇದೀಯ. ನಾನೊಂದು ಬಂಡೆಕಲ್ಲು ಅಂತ ಬಿರುದು ಕೊಟ್ಟಿದೀಯ. ಈಗ ಈ ಬಂಡೆಗೆ ಯಾವ ಗುಡುಗು ಮಿಂಚು ಸಿಡಿಲು ಬಡಿದರೂ ತಾಳಿಕೊಳ್ಳುವ ಶಕ್ತಿ ಇದೆ. ಹೇಳು, ಪರವಾಗಿಲ್ಲ. ಸದ್ಯಕ್ಕೆ ಏನೂ ಅಂತಹ ಅನಾಹುತ ಇಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಕೆಟ್ಟ ಪರಿಣಾಮ ಆಗಬಾರದು ಅಷ್ಟೆ. ನಿನ್ನ ಗರ್ಭಕೋಶ ತುಂಬ ದುಸ್ಥಿತಿಯಲ್ಲಿದೆ. ಅದನ್ನು ತೆಗೆದುಹಾಕುವುದೇ ಒಳ್ಳೆಯದು. ಹಾಗೆ ಬಿಟ್ಟರೆ ಮುಂದೊಂದು ದಿನ ಕ್ಯಾನ್ಸರ್ ಬರುವ ಅಪಾಯ ಇದೆ. ಅದೇ ಯೋಚನೆ ನನಗೆ. ತಾರಿಣಿ ಜೋರಾಗಿ ನಕ್ಕಳು. ಅವಳ ಗರ್ಭಗುಡಿ ದುರಸ್ತಿ ಮಾಡಲಾಗದಂತಿದೆ ಎಂದು ವೈದ್ಯೆ ಹೇಳುತ್ತಿದ್ದಾಳೆ. ನಿಜ. ಆ ಗರ್ಭಗುಡಿಯಲ್ಲಿ ಜೀವವೊಂದು ಕೊನೆಗೂ ಅರಳಲೇ ಇಲ್ಲ. ಹೆಣ್ತನದ ಸಂಪೂರ್ಣತೆಯ ತೃಪ್ತಿ ತಾಯ್ತನದಿಂದ ಮಾತ್ರ ಸಾಧ್ಯ ಎನ್ನುವ ವಾದವನ್ನು ಇಷ್ಟು ವರ್ಷ ಅವಳು ಒಪ್ಪಿಕೊಂಡಿರಲೇ ಇಲ್ಲ. ಅದೇಕೋ ಕುಮುದಳ ಪುಟ್ಟ ಮಗುವನ್ನು ಸ್ಪರ್ಶಿಸಿದ ನಂತರ ಅವಳಲ್ಲೊಂದು ಮೃದುವಾದ ಮಧುರ ಭಾವನೆ ಮೂಡಿಬಂದಿತ್ತು. ಈಗ ಹಂಬಲಿಸಿದರೂ ಪ್ರಯೋಜನವಿಲ್ಲ. ರೈಲು ಹೋದ ಮೇಲೆ ಟಿಕೆಟ್ ತೆಗೆದುಕೊಂಡಂತೆ.
ತಾರಿಣಿ, ನೀನು ಒಂಟಿಯಾಗೇ ಬದುಕಲು ತೀರ್ಮಾನಿಸಿದೆ. ಪ್ರೀತಿ, ಪ್ರೇಮ, ಕಾಮಗಳನ್ನು ಜಯಿಸಿಯೇ ಬಿಡುವೆ ಎಂದು ಹಠ ಮಾಡಿದೆ. ಈಗೇಕೆ ಇಂಥ ಯೋಚನೆ? ಅವಳ ಅಂತರಾತ್ಮ ಅಣಕಿಸಿತು. ಛೆ, ಮದುವೆಯಿಂದ ದೂರ ಸರಿದ ಮೇಲೆ ಮಕ್ಕಳ ಯೋಚನೆಯಾದರೂ ಏಕೆ ಬರಬೇಕು? ಈ ಗರ್ಭ ಬರಡಾಗಿ ಹೋಗಿದೆ. ಗರ್ಭಗುಡಿಯನ್ನು ಪ್ರವೇಶಿಸಲು ಯಾವ ಅರ್ಚಕನಿಗೂ ಅವಕಾಶ ಕೊಡದ ಮೇಲೆ ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆಯಾದರೂ ಸಾಧ್ಯವಿರಲಿಲ್ಲ. ಮಳೆಯೇ ಬಾರದ ಮರುಭೂಮಿಯಲ್ಲಿ ಬೀಜ ಬಿತ್ತುವ ಪ್ರಯತ್ನವಾದರೂ ಆಗುತ್ತಿರಲಿಲ್ಲ. ಕೈಜಾರಿ ಕಳೆದು ಹೋದ ಮುತ್ತಿನ ಬೆಲೆ ಈಗ ಕಟ್ಟಲು ಹೋಗುವುದು ಮೂರ್ಖತನವೆನಿಸಿತು ತಾರಿಣಿಗೆ. ಅವಳಮ್ಮ ಬದುಕಿರುವ ತನಕ ತಾರಿಣಿಯ ಒಂಟಿ ಬದುಕಿನ ಬಗ್ಗೆ ತಲೆ ಕೆಡಿಸಿಕೊಂಡಿದ್ದಳು. ತಮ್ಮ, ತಂಗಿ ಸಂಸಾರ ಸುಖದಲ್ಲಿ ಮುಳುಗಿ ತೇಲುತ್ತಾ ಆನಂದ ಪಡುವಾಗ ಒಂಟಿ ಮರದಂತೆ ಎಲ್ಲದರಿಂದ ದೂರ ಉಳಿದ ಇನ್ನೊಬ್ಬ ಮಗಳ ಭವಿಷ್ಯದ ಬಗ್ಗೆ ಅವಳು ಚಿಂತಿಸಲು ಕಾರಣವಿತ್ತು. ಗಂಡಿನಾಶ್ರಯವಿಲ್ಲದೆ ಹೆಣ್ಣು ಬದುಕುವುದು ಸಾಧ್ಯವೇ ಇಲ್ಲ ಎಂದು ನಂಬಿದವರಲ್ಲಿ ಅವಳೂ ಒಬ್ಬಳಾಗಿದ್ದಳು. ತಾರಿಣಿಯ ಮಾಸ್ಟರ್ ಡಿಗ್ರಿಗಳು, ನಾಲ್ಕೈದು ಅಂಕೆಗಳ ಸಂಬಳ, ಮನೆ ಇವೆಲ್ಲ ತೋರಿಕೆಯ ಸಂಗಾತಿಗಳು ಅಷ್ಟೇ ಎನ್ನುವಳು ಅವಳು. ಮೊಮ್ಮಗ ಬಂದ ಮೇಲೆ ಅಪ್ಪ ಮೊದಲಿನಂತೆ ಆಗಿದ್ದಾರೆ. ನಾನು ಸ್ಟೇಟ್ಗೆ ಹೋದ ಮೇಲೆ ಮತ್ತೆ ಅವರು ಒಂಟಿಯಾಗಿ ಬಿಡುತ್ತಾರೆ ಅಂತ ಚಿಂತೆ. ಕುಮುದ ಆ ದಿನ ನರ್ಸಿಂಗ್ ಹೋಂನಲ್ಲಿ ಹೇಳಿದ ಮಾತು ತಾರಿಣಿಗೆ ಮತ್ತೆ ಮತ್ತೆ ನೆನಪಿಗೆ ಬರುತ್ತಿತ್ತು. ಸಂಬಂಧಗಳ ಸುಳಿಯೊಳಗೆ ಮುಳುಗಿದ್ದರೆ ಬದುಕು ಸುಂದರ, ಅರ್ಥಪೂರ್ಣ. ಅವುಗಳನ್ನೆಲ್ಲ ಕಳಚಿಕೊಂಡು ಒಂಟಿಯಾಗಿ ಬದುಕುವುದು ದುರ್ಭರ ಎನ್ನುವ ಅರ್ಥದಲ್ಲಿ ಮಾತನಾಡುವವರ ಮಧ್ಯೆ ತಾರಿಣಿಯ ಜೀವನ ಒಂದು ಸವಾಲೇ ಎನ್ನುವಂತೆ ಸಾಗುತ್ತಿದೆ. ಅವಳ ವಿದ್ಯೆ, ಬುದ್ಧಿ, ತಿಳುವಳಿಕೆ, ಗಳಿಸಿದ ಸಂಪತ್ತು ಇವುಗಳನ್ನು ಹಂಚಿಕೊಳ್ಳಲು ಸಂಗಾತಿಯೊಬ್ಬನ ಅವಶ್ಯಕತೆ ಇತ್ತು ಎಂದು ಅವಳಿಗೆ ಎಂದೂ ಅನಿಸಿರಲಿಲ್ಲ. ಈಗ ಇಳಿಹಗಲಿನಲ್ಲೂ ಯೌವನದ ಮಾಧುರ್ಯವೆಲ್ಲ ಕಾಡು ಬೆಳದಿಂಗಳಾಯಿತು ಎಂಬ ವ್ಯಥೆಯೂ ಆಗದು. ತಾರಿಣಿ ಹೂ ಎಂದಿದ್ದರೆ ಅವಳ ಹಿಂದಿದ್ದ ಸಾಲು ಸಾಲು ಪ್ರೇಮಿಗಳು ಅವಳ ಕೈ ಹಿಡಿಯಲು ಮುಂದಾಗುತ್ತಿದ್ದರು. ಬೆಳದಿಂಗಳ ಬಾಲೆಯಂತಿದ್ದ ತಾರಿಣಿಯು ಮಾತ್ರ ವಜ್ರದಷ್ಟು ಕಠಿಣವಾಗಿ ಬಿಟ್ಟದ್ದು ವಿಪರ್ಯಾಸ. ಗಂಡು ಹುಡುಗರನ್ನು ಕಂಡರೆ ಅನುಮಾನ, ವಾಕರಿಕೆ, ಅಸಹ್ಯ ಹುಟ್ಟಲು ಕಾರಣವಾದ ಆ ಪ್ರಕರಣ ಅವಳ ಬಾಲ್ಯದಲ್ಲಿ ನಡೆಯದಿದ್ದರೆ ಬಹುಶಃ ತಾರಿಣಿ ಎಲ್ಲರಂತೆ ಸಂಸಾರಿಯಾಗಿ ಗಂಡ ಮಕ್ಕಳೊಡನೆ ಸುಖವಾಗಿಯೇ ಇರುತ್ತಿದ್ದಳೇನೋ. ಅದೊಂದು ಆಕಸ್ಮಿಕ ಘಟನೆ ಅವಳ ಹೂವಿನ ಮನಸ್ಸನ್ನು ವಜ್ರದಷ್ಟು ಕಠೋರ ಮಾಡಲು ಕಾರಣವಾಯಿತು.
ತಾರಿಣಿಗೆ ಆಗ ಹತ್ತು ವರ್ಷವಿರಬಹುದು. ನೋಡಲು ಮುದ್ದಾಗಿದ್ದ ಅವಳೆಂದರೆ ಎಲ್ಲರಿಗೂ ಪ್ರೀತಿ. ಮೂರು ಮಕ್ಕಳಲ್ಲಿ ತಾರಿಣಿಯೆಂದರೆ ಅಪ್ಪ ಅಮ್ಮನಿಗೂ ವಿಶೇಷ ಮಮತೆ. ಓದಿನಲ್ಲಿ ಅತೀ ಬುದ್ಧಿವಂತೆ. ಮೊದಲ ರ್ಯಾಂಕ್ ಯಾರಿಗೂ ಬಿಟ್ಟುಕೊಡದಷ್ಟು ಶ್ರದ್ಧೆ, ಹಠದಿಂದ ಅಭ್ಯಾಸ ಮಾಡುತ್ತಿದ್ದಳು. ಆ ವರ್ಷ ಅವಳಪ್ಪ ಅಮ್ಮ ಇಬ್ಬರೂ ತಿಂಗಳ ಮಟ್ಟಿಗೆ ವಿದೇಶ ಪ್ರವಾಸಕ್ಕೆ ಅನಿವಾರ್ಯವಾಗಿ ಹೋಗಬೇಕಾಗಿತ್ತು. ಮಕ್ಕಳನ್ನು ನೋಡಿಕೊಳ್ಳಲು ಹಳ್ಳಿಯಿಂದ ಅಜ್ಜಿ ಬಂದಿದ್ದರು. ಆ ಅಜ್ಜಿಯ ದೂರದ ನೆಂಟನೊಬ್ಬ ಆಗಾಗ ಮನೆಗೆ ಬಂದು ಹೋಗುತ್ತಿದ್ದ. ಹಾಗೆ ಅವನು ಬಂದ ದಿನ ಶಾಲೆಯಿಂದ ಆಗಷ್ಟೇ ಬಂದಿದ್ದ ತಾರಿಣಿಯನ್ನು ಹತ್ತಿರ ಕರೆದು ಸಿಹಿ ತಿಂಡಿಗಳನ್ನು ಕೊಟ್ಟ. ಅಜ್ಜಿ ತರಕಾರಿ ತರಲು, ತಮ್ಮ ತಂಗಿಯರು ಆಟವಾಡಲು ಹೊರಗೆ ಹೋಗಿದ್ದ ಸುದ್ದಿ ಅವನಿಗೆ ಸಿಕ್ಕಿತು. ಅವನು ತಾರಿಣಿಯನ್ನು ಮೆಲ್ಲಗೆ ತನ್ನ ಬಳಿ ಕೂರಿಸಿಕೊಂಡು ಕತೆ ಹೇಳುವ ನೆಪದಲ್ಲಿ ಅಂಗಚೇಷ್ಟೆಗಳನ್ನು ಪ್ರಾರಂಭಿಸಿದ್ದ. ಮುಗ್ಧಳಾದರೂ ಚಾಣಾಕ್ಷಳಾಗಿದ್ದ ತಾರಿಣಿಗೆ ಅವನ ಪ್ರೀತಿಯ ಹಿಂಸೆ ಸಹಿಸಿಕೊಳ್ಳಲಾಗದೆ ತಪ್ಪಿಸಿಕೊಳ್ಳಲು ಕೊಸರಾಡತೊಡಗಿದ್ದಳು. ಅವನ ಹಿಡಿತ ಬಿಗಿಯಾಗುತ್ತಲೇ ಇತ್ತು. ಅಷ್ಟರಲ್ಲಿ ಅಜ್ಜಿ ಮನೆಯೊಳಗೆ ಬಂದ ಸುಳಿವು ಸಿಕ್ಕಿ ಅವನು ಕಪಟ ನಗೆ ನಗುತ್ತಾ ಅವಳ ಕೆನ್ನೆ ಚಿವುಟಿ, ತುಂಬಾ ಜಾಣ ಹುಡುಗಿ ಅಕ್ಕ ಇವಳು ಎಂದು ಮೆಲ್ಲಗೆ ಅಲ್ಲಿಂದ ಜಾರಿಕೊಂಡಿದ್ದ. ಆ ಹತ್ತು ನಿಮಿಷಗಳಲ್ಲಿ ಅವಳ ಮಗುವಿನಂತಹ ಮುಗ್ಧ ಮನಸ್ಸಿನ ಮೇಲೆ ಲಜ್ಜೆಗೆಟ್ಟ ಗಂಡಸೊಬ್ಬ ಅಸಹ್ಯದ ಮುದ್ರೆ ಒತ್ತಿಯೇ ಬಿಟ್ಟಿದ್ದ.
ಅಂದಿನಿಂದ ಯಾವುದೋ ಅವ್ಯಕ್ತ ಭಯ, ಅಸಹ್ಯಗಳ ಪ್ರತೀಕವೆನಿಸಿದ್ದರು ಗಂಡು ಹುಡುಗರು ಅವಳ ಪಾಲಿಗೆ. ತಾರಿಣಿಯು ಕಾಲೇಜಿನ ದಿನಗಳಲ್ಲೂ ಈ ಭಾವನೆಯಿಂದ ಹೊರಬರಲು ಸಾಧ್ಯವಾಗಲೇ ಇಲ್ಲ. ಭೌತಿಕವಾಗಿ ಅವಳು ಮೇಲೇರುತ್ತಿರುವ ಸಂತೋಷ ಸಂಭ್ರಮದಲ್ಲಿ ಹೆತ್ತವರು ಮಗಳ ಮನದೊಳಗೆ ರಹಸ್ಯವಾಗಿ ಅವಿತುಕೊಂಡಿದ್ದ ಇಂಥ ಭಾವನೆಗಳನ್ನು ಗುರುತಿಸಲೇ ಇಲ್ಲ. ಮುಟ್ಟಿದರೆ ಮುನಿ, ಸನ್ಯಾಸಿನಿ ಎಂಬ ಅಡ್ಡ ಹೆಸರುಗಳನ್ನು ಕಾಲೇಜು ಪಡ್ಡೆ ಹುಡುಗರು ಧಾರಾಳವಾಗಿ ಅವಳಿಗೆ ಕೊಟ್ಟಿದ್ದರು. ಇವಳ ಬುದ್ಧಿಮತ್ತೆ, ಸೌಂದರ್ಯಕ್ಕೆ ಸೋತವರು ಅವಳೊಬ್ಬ ಸ್ವಾಭಿಮಾನಿ, ದುರಹಂಕಾರಿ ಹೆಣ್ಣು ಎಂದು ತೀರ್ಮಾನಿಸಿಕೊಂಡರು. ತಾರಿಣಿಯ ಮೈ ಮನಸ್ಸುಗಳನ್ನು ಅರಳಿಸುವ ವಸಂತ ಋತುಗಳೇನೋ ಬಂದು ಹೋದವು ಅಷ್ಟೆ. ಅಲ್ಲಿ ದುಂಬಿಗಳ ಝೇಂಕಾರವೇ ಕೇಳಿಸದಷ್ಟು ಅವಳು ಅಂತರ್ಮುಖಿಯಾಗಿದ್ದಳು. ತಂಗಿ ಭರಣಿ, ತಮ್ಮ ಪ್ರಶಾಂತ ತಮ್ಮ ಕಾಲೇಜು ದಿನಗಳನ್ನು ಬಹಳ ರಸವತ್ತಾಗಿ ಅನುಭವಿಸುತ್ತಿದ್ದರು. ಸ್ನಾತಕೋತ್ತರ ಶಿಕ್ಷಣಕ್ಕಾಗಿ ಶಹರಕ್ಕೆ ಬಂದ ತಾರಿಣಿಗೆ ಹಾಸ್ಟೆಲ್ನಲ್ಲಿ ಹೊಂದಿಕೊಳ್ಳಲು ಕಷ್ಟವಾಗಲೇ ಇಲ್ಲ. ಮನೆಯವರಿಂದ ದೂರವಿದ್ದು ಮನಸ್ಸು ಮುದುಡಿದಾಗಲೆಲ್ಲ ಅವಳ ಸಹಪಾಠಿ ಸೈಮನ್ ನಗೆಚಾಟಿಕೆಗಳಿಂದ ಸಂತೈಸುತ್ತಿದ್ದ. ಅವನ ಒಡನಾಟ ಗಂಡಸರ ಬಗ್ಗೆ ಅವಳಿಗಿದ್ದ ಭಯ, ಅನುಮಾನ, ಅಸಹ್ಯಗಳನ್ನು ಕ್ರಮಕ್ರಮೇಣ ದೂರ ಮಾಡಿದೆವು. ಈಗವಳು ಪ್ರಬುದ್ಧೆಯಾಗಿದ್ದಳು. ಸೈಮನ್ ಇವಳಷ್ಟೇ ಪ್ರತಿಭಾವಂತ, ಸರಳ ಸ್ನೇಹಜೀವಿ. ಆಗರ್ಭ ಶ್ರೀಮಂತರ ಮಗನಾಗಿದ್ದರೂ ಅದರ ಲಕ್ಷಣಗಳಿಂದ ದೂರ ನಿಂತು ತನ್ನ ನೇರ ನಡೆನುಡಿಗಳಿಂದ ಸ್ನೇಹಿತರ ಬಳಗದಲ್ಲಿ ಗುರುತಿಸಿಕೊಂಡವನು. ಎರಡು ವರ್ಷಗಳಲ್ಲಿ ತಾರಿಣಿ ಸೈಮನ್ರೊಳಗೆ ಸ್ನೇಹ ಗಾಢವಾಗಿ ಪ್ರೀತಿ ಮೊಳಕೆಯೊಡೆಯುವ ಹಂತ ತಲುಪಿತ್ತು. ಅವರೊಳಗಿನ ಸಂಬಂಧಕ್ಕೊಂದು ಆಕಾರ, ಅರ್ಥ ಸಿಗುವಷ್ಟರಲ್ಲಿ ತಾರಿಣಿಯ ಅಪ್ಪನ ಸಾವು, ಅನಂತರ ಅಮ್ಮ ಹಿಡಿದ ಬಿಗಿ ಪಟ್ಟಿನಿಂದಾಗಿ ಸೈಮನ್ ಕನಸಿನಲ್ಲೇ ಕರಗಿಹೋದ. ದೊಡ್ಡ ಮಗಳನ್ನು ಆದರ್ಶ ಮಾಡಿಕೊಂಡು ಅವಳ ತಮ್ಮ ತಂಗಿಯರು ಸರಿದಾರಿಯಲ್ಲಿ ನಡೆಯುತ್ತಾರೆಂದು ಅವರು ನೆನೆಸಿದ್ದು ಹುಸಿಯಾಯಿತು. ಮುಂದಿನ ವರ್ಷಗಳಲ್ಲಿ ತಮ್ಮ ತಂಗಿ ತಾವು ಪ್ರೀತಿಸಿದವರನ್ನೇ ಮದುವೆಯಾಗಿದ್ದು ತಾರಿಣಿಗೆ ದೊಡ್ಡ ಆಘಾತವೆನಿಸಿತ್ತು. ಯಾರಿಗಾಗಿ ತಾನು ಆದರ್ಶವಾಗಲು ಪ್ರೀತಿಯನ್ನು ಬಲಿಕೊಟ್ಟಳೋ ಅವರೇ ಇವಳ ಕಣ್ಮುಂದೆ ಪ್ರೀತಿಯೇ ದೊಡ್ಡದೆಂದು ಕೈಬೀಸಿ ನಡೆದಿದ್ದರು. ಜಾತಿಗಳ ಗೋಡೆಯನ್ನು ಬೀಳಿಸಿದಾಗ ಅದರ ಆನಂದವನ್ನು ಹಂಚಿಕೊಳ್ಳುವ ಮನಸ್ಥಿತಿ ತಾರಿಣಿಗೆ ಇರಲಿಲ್ಲ. ಮೂವತ್ತೈದು ದಾಟಿದರೂ ಮಗಳಿಗೊಬ್ಬ ಗಂಡು ಸಿಗುತ್ತಾನೆ ಎಂಬ ಆಸೆಯನ್ನು ಹೊತ್ತೇ ಕ್ಯಾನ್ಸರ್ ಪೀಡಿತರಾಗಿದ್ದ ಅವಳಮ್ಮ ಕೊನೆಯುಸಿರೆಳೆದಿದ್ದರು.
ಕೈತುಂಬ ಸಂಬಳ ತರುವ ಉದ್ಯೋಗ, ಓಡಾಡಲು ಕಾರು, ಉಳಿತಾಯದ ಹಣದಲ್ಲಿ ಖರೀದಿಸಿದ ಪುಟ್ಟ ಮನೆಯೊಳಗೆ ತಾರಿಣಿಗೆ ಒಂಟಿತನ ಎಂದೂ ಕಾಡಲಿಲ್ಲ. ನಾಲ್ಕೈದು ವರ್ಷ ಹಠ ಹಿಡಿದು ಓದಿ ಡಾಕ್ಟರೇಟ್ ಪಡೆದು ತಾನು ಓದಿದ ವಿಶ್ವವಿದ್ಯಾಲಯದಲ್ಲೇ ಪ್ರೊಫೆಸರ್ ಆಗಿ ನೇಮಕಗೊಂಡಿದ್ದಳು. ವಿದ್ಯಾರ್ಥಿಗಳ ಮೆಚ್ಚಿನ ಅಧ್ಯಾಪಕಿಯಾಗಿ ಹೆಸರು ಗಳಿಸಿಕೊಂಡಿದ್ದ ತಾರಿಣಿಯ ಕಣ್ಮುಂದೆಯೇ ಅವಳ ಶಿಷ್ಯರ ಪ್ರೀತಿ, ಪ್ರೇಮ, ವಿವಾಹಗಳು ವರ್ಷ ವರ್ಷ ನಡೆಯುತ್ತಲೇ ಇದ್ದವು. ಇವಳೊಂದು ಅಚಲ ಬಂಡೆಯಂತೆ ಕಾಲಪ್ರವಾಹದಲ್ಲಿ ಕೊಚ್ಚಿಹೋಗದೆ ಉಳಿಯುವ ಪ್ರಯತ್ನ ಮಾಡುತ್ತಲೇ ಇದ್ದಳು. ಮುಟ್ಟು ನಿಲ್ಲುವ ಸಮಯದಲ್ಲೂ ಮದುವೆಯ ಪ್ರಸ್ತಾಪಗಳನ್ನು ಎದುರಿಗಿಡುವ ಜನರಿಗಂತೂ ಕೊರತೆ ಇರಲಿಲ್ಲ. ಹೆಂಡತಿ ಸತ್ತ ವಿಧುರರಿಗೆ ಇವಳು ಆಶಾಕಿರಣ ಎನಿಸಿರಲು ಸಾಕು.
ಪ್ರೊಫೆಸರ್ ಇಂದ್ರಜಿತ್ ಹೆಂಡತಿಯನ್ನು ಕಳೆದುಕೊಂಡು ಒಬ್ಬಂಟಿಯಾಗಿ ಪರಿತಪಿಸುವಾಗ ಅವರನ್ನೇಕೆ ತಾರಿಣಿ ಮದುವೆಯಾಗಬಾರದೆಂಬ ಸೂಚನೆ ಹಲವರಿಂದ ಬಂದಿತ್ತು. ಅವಳು ಆ ಮಾತಿಗೆ ತನ್ನೊಳಗೇ ನಕ್ಕಿದ್ದಳು. ಕಂಪ್ಯಾನಿಯನ್ ಬೇಕು ವಯಸ್ಸಾದಾಗ ಎಂಬುದು ಒಂದು ನೆಪ ಅಷ್ಟೆ. ಅದರ ಹಿಂದೆ ಎಷ್ಟೊಂದು ಸ್ವಾರ್ಥ ಇದೆ ಎಂದು ತಾರಿಣಿಗೆ ಚೆನ್ನಾಗಿ ಗೊತ್ತು. ಅಪ್ಪ ಸತ್ತಾಗ ಅಮ್ಮನಿಗೂ ಇನ್ನೊಂದು ಮದುವೆ ಮಾಡಲು ಈ ಜನ ಮುಂದಾಗಲಿಲ್ಲ ಏಕೆ ಎಂದು ಯೋಚಿಸಿದಾಗ ಅವಳಿಗೆ ಕಂಡದ್ದು ಅಲ್ಲೂ ಶೋಷಣೆಯೇ. ಪ್ರೀತಿ, ಪ್ರೇಮ, ಕಾಮನೆಗಳಂತಹ ಭಾವನೆಗಳಿಗೆ ನಿಯಂತ್ರಣ ಹಾಕಲು ಕಲಿತ ಮೇಲೆ ಅವು ಮತ್ತೆ ಮೊಳಕೆಯೊಡೆಯಲು ಫಲವತ್ತಾದ ಭೂಮಿಯಾದರೂ ಇರಬೇಕಲ್ಲವೇ? ಬೆಟ್ಟದಿಂದ ಇಳಿಯಲು ಆರಂಭಿಸಿದ ಮೇಲೆ ಬೆಟ್ಟದ ಮೇಲೆ ಮರೆತು ಬಂದ ವಸ್ತುಗಳ ಜ್ಞಾಪಕ ಬಂದು ಮತ್ತೆ ಮೇಲೇರಲು ಉತ್ಸಾಹ, ಶಕ್ತಿ, ಆಸಕ್ತಿಗಳೆಲ್ಲ ತಾರಿಣಿಯಲ್ಲಿ ಕುಂದಿಹೋಗಿದ್ದವು. ಈ ಅವರೋಹಣವೇ ಸರಿಯಾದ ಮಾರ್ಗ ಎನಿಸಿತ್ತು ಅವಳಿಗೆ. ಐದಾರು ವರ್ಷಗಳ ಹಿಂದೆ ಅಮೆರಿಕದಲ್ಲೊಂದು ಸೆಮಿನಾರ್ನಲ್ಲಿ ಪಾಲ್ಗೊಳ್ಳಲು ತಾರಿಣಿ ಆಯ್ಕೆಯಾಗಿದ್ದಳು. ಅಲ್ಲಿ ಕಳೆದ ದಿನಗಳ ನೆನಪು ಮಾತ್ರ ಅವಳ ಮರುಭೂಮಿ ಎನಿಸುವ ಬದುಕಿನಲ್ಲಿ ಓಯಸಿಸ್ ಕಂಡಂತಾಗಿತ್ತು. ಅರ್ಧ ಶತಮಾನ ದಾಟಿದರೂ ಮಿಸ್ ತಾರುಣಿಯ ತಾರುಣಿಯ ತಾರುಣ್ಯದ ಗುಟ್ಟು ಯಾರಿಗೂ ಗೊತ್ತಾಗದಂತಿತ್ತು. ಅವಳ ಮಾಗಿದ ತುಂಬು ಸೌಂದರ್ಯದಲ್ಲಿ ಗಾಂಭೀರ್ಯವಿದ್ದರೂ ಗಂಡಸರನ್ನು ಸೆಳೆಯಬಲ್ಲಂತಹ ಮೋಹಕ ಶಕ್ತಿಯಿದ್ದದ್ದು ಅವಳ ಅರಿವಿಗೆ ಬಂದದ್ದು ಅಮೆರಿಕಾದಲ್ಲಿ ಕಳೆದ ದಿನಗಳಲ್ಲಿ. ಅಲ್ಲಿ ಜೀವನ ಪ್ರಾರಂಭವಾಗುವುದೇ ಐವತ್ತರ ನಂತರ ಎಂದು ನಂಬಿಕೊಂಡ ಜನ ಬಹಳ. ಜೀವನದ ಮಾಧುರ್ಯವನ್ನು ಕೆಳಮಟ್ಟದಿಂದಲೇ ಅನುಭವಿಸುವ ಮುಕ್ತ ಲೈಂಗಿಕ ವಿಚಾರಗಳ ವಿನಿಮಯ, ಅವರ ಜೀವನ ವಿಧಾನ ಸಂಪೂರ್ಣ ಭಿನ್ನ. ಗಂಡಿನ ಸಂಪರ್ಕವೇ ಇಲ್ಲದೆ ಜೀವನವಿಡೀ ಅಕ್ಷಯ ಕನ್ಯೆಯಾಗೇ ಉಳಿಯಬಲ್ಲ ಮನೋಬಲ ಭಾರತೀಯ ಹೆಣ್ಣು ಮಕ್ಕಳಲ್ಲಿ ಇದೆ ಎಂದರೆ ಅದೊಂದು ಅದ್ಭುತ ವಿಚಾರ ಎಂಬಂತೆ ನೋಡುವರು ಅಲ್ಲಿನವರು. ಇಂಥ ಕಟ್ಟುನಿಟ್ಟಾದ ಬ್ರಹ್ಮಚರ್ಯದ ಅಗತ್ಯವಾದರೂ ಏಕೆ? ಪ್ರಕೃತಿಯಲ್ಲಿ ಗಂಡು ಹೆಣ್ಣುಗಳ ಮಿಲನ ನೈಸರ್ಗಿಕ ನಿಯಮ. ಪ್ರವಾಹದ ವಿರುದ್ಧ ಈಜುವುದು ಮೂರ್ಖರ ಲಕ್ಷಣ. ಹೀಗೆ ವಾದ ವಿವಾದಗಳು ಅವರೊಡನೆ ಮಾತಾಡುವಾಗ ವ್ಯಕ್ತವಾಗುತ್ತಿದ್ದವು. ಹೊಸ ವರ್ಷದ ಪಾರ್ಟಿಗೆಂದು ತಾರಿಣಿ ಅಮೆರಿಕದ ಗೆಳೆಯ ಗೆಳತಿಯರೊಡನೆ ರಾತ್ರಿ ಹೋಗಿದಾಗ ಅವಳ ದಿಕ್ಕನ್ನು ಬದಲಾಯಿಸಿ ಬಲ್ ಬದಲಾಯಿಸಬಲ್ಲ ಘಟನೆಯೊಂದು ನಡೆದೇ ಹೋಗಿತ್ತು. ಅದಕ್ಕಾಗಿ ಅವಳು ವಿಷಾದವೋ ವ್ಯಥೆಯೋ ಪಡದೆ ಸಂಪೂರ್ಣವಾಗಿ ಅದನ್ನು ಆಸ್ವಾದಿಸಿ ಆನಂದಿಸಿದಳು. ಇದುವರೆಗೂ ತಾನು ಪಡೆಯದೆ ಕಳೆದುಕೊಂಡಿದ್ದ ಒಂದು ಅದ್ಭುತ ರಸಾನುಭವವನ್ನು ಅವಳಿಗೆ ಕೊಟ್ಟವನು ಅಮೆರಿಕದ ಗೆಳೆಯ. ಚಳಿಯಲ್ಲಿ ನಡುಗುತ್ತಿದ್ದ ಅವಳನ್ನು ಗೇಲಿ ಮಾಡುತ್ತಲೇ ಗುಂಡು ಪಾರ್ಟಿಯ ಗೆಳೆಯ ಗೆಳತಿಯರು ಅವಳಲ್ಲಿ ಮೈ ಬಿಸಿ ತರಲು ಗುಂಡು ಹಾಗೂ ಗಂಡು ಬೇಕೆಂದು ಛೇಡಿಸುತ್ತಿದ್ದರು. ಮಧ್ಯರಾತ್ರಿಯಲ್ಲಿ ತೂರಾಡುತ್ತಿದ್ದ ಅವಳನ್ನು ರೂಮಿಗೆ ತಂದ ರೇಮಂಡನ ಬಲಿಷ್ಠ ಕೈಗಳು ಅವಳನ್ನು ಬಿಡಲಾರದೆ ಹಿಡಿದುಕೊಂಡೇ ಇದ್ದಳು. ಅವಳ ಸಂಯಮದ ಕಟ್ಟೆ ಆ ಕ್ಷಣ ಒಡೆದಿತ್ತು. ಅವಳ ಒಪ್ಪಿಗೆಯ ನಂತರವೇ ಅವಳನ್ನು ಹಾಸಿಗೆಗೊಯ್ದದ್ದು ಅವನ ಸಭ್ಯತೆಗೆ ಆ ನಶೆಯಲ್ಲೂ ಅವಳಿಗೆ ಅಭಿಮಾನವೆನಿಸಿತು. ಪ್ರೀತಿ ಪ್ರೇಮಗಳ ಹೆಸರಿನಲ್ಲಿ ಹೆಣ್ಮಕ್ಕಳ ಮೇಲೆ ಅತ್ಯಾಚಾರ.
ನಡೆಸುವ ಗಂಡಸರೇ ತುಂಬಿರುವ ತನ್ನ ದೇಶವೆಲ್ಲಿ? ಊಟ ನಿದ್ರೆಯಷ್ಟೇ ಮೈಥುನವನ್ನು ಒಂದು ಪ್ರಕೃತಿಯ ಅಗತ್ಯವೆಂದು ತಿಳಿದು ಪರಸ್ಪರ ಅರಿತುಕೊಂಡು ಸಹಕರಿಸಿ ನಡೆಸುವ ಲೈಂಗಿಕ ಕ್ರಿಯೆಗಳು ಸಹಜವಾಗೇ ಇರುವುದರಿಂದ ಮುಜುಗರವಾಗಲಿ ಪರಸ್ಪರ ಅಪರಾಧ ಮನೋಭಾವಕ್ಕಾಗಲಿ ಅವಕಾಶವಿರಲಿಲ್ಲ ಇಲ್ಲಿ. ಪ್ರೀತಿ ಪ್ರೇಮಗಳ ಬಂಧನವಿಲ್ಲದೆ, ಸೆಕ್ಸ್ ಬಾಧ್ಯತೆ ಬಾಧ್ಯತೆಗಳಿಲ್ಲದ ಕೇವಲ ಶಾರೀರಿಕ ತೃಪ್ತಿ ಸಂತೋಷ ಸಂತೋಷಗಳಿಗಾಗಿ ಮಾಡಿಕೊಂಡ ಒಪ್ಪಂದ. ಮನಸ್ಸು ಮಾಡಿದ್ದರೆ ಭಾರತದಲ್ಲಿ ಇಂಥ ಸಂಬಂಧಗಳು ತಾರಿಣಿಗೆ ಹೇರಳವಾಗಿ ಸಿಗಬಹುದಿತ್ತೇನೋ. ಆದರೆ ಅಲ್ಲಿ ಪರಿಶುದ್ಧ ಪ್ರಾಮಾಣಿಕತೆಯ ಅಭಾವ ಖಂಡಿತವಾಗಿ ಇರುತ್ತಿತ್ತು. ಹಾಗಾಗಿ ಇಂಥದ್ದೊಂದು ಗೆಳೆತನ ಭಾರತದಲ್ಲಿ ಊಹಿಸಲೂ ಸಾಧ್ಯವಿರಲಿಲ್ಲ ತಾರಿಣಿಗೆ. ವ್ರತ ಕೆಟ್ಟರೂ ಅವಳು ಸುಖಪಟ್ಟಿದ್ದಳು. ಅವಳ ತಪೋಭಂಗ ಮಾಡಿದ ಆ ವಿಶ್ವಾಮಿತ್ರ ಚೆಲುವ ಚೆನ್ನಗ ಚೆನ್ನಿಗರಾಯನಾಗಿದ್ದ. ಸರಸ ಸಂಭಾಷಣೆಯ ಮೃದು ಸಭ್ಯ ಮಾತುಗಾರನೇ ನಿಜ. ತಿಂಗಳಿಡೀ ತಾರಿಣಿಯ ಜೊತೆ ನೀಡಿ ಅವಳ ಮನಸ್ಸು ದೇಹದಲ್ಲಿ ಎಂದೋ ಹೂತುಹೋಗಿದ್ದ ಮಧುರ ಭಾವನೆಗಳಿಗೆ ಪುನರ್ಜೀವ ತುಂಬಿದ್ದ. ಅವಳಿಗೆ ಮರೆಯಲಾಗದ ಅನುಭವ ನೀಡಿ ಅವಳ ಬದುಕಿನಿಂದ ಮರೆಯಾಗಿಯೇ ಬಿಟ್ಟ ಆ ಗೆಳೆಯನನ್ನು ತಾರಿಣಿ ಮನಸ್ಸಿನಲ್ಲೇ ಬಚ್ಚಿಟ್ಟುಕೊಂಡು ಬಿಟ್ಟಳು. ಸಂಬಂಧಗಳೊಡನೆ ಅಂಟಿಯೂ ಅಂಟದಂತಿದ್ದ ತಾರಿಣಿಗೆ ರೇಮಂಡನ ತಾತ್ಕಾಲಿಕ ಪ್ರವೇಶವೂ ನಿರ್ಗಮನವೂ ಒಂದು ನೋವಿನ ಸಂಗತಿಯೂ ಆಗಲಿಲ್ಲ. ಅವಳು ಒಂಟಿಯಾಗಿ ಯಾವಾಗಲೂ ಮಿಸ್ ತಾರಿಣಿಯಾಗಿಯೇ ಬದುಕಲು ತೀರ್ಮಾನಿಸಿದವಳು.